ಕಾಂಗ್ರೆಸ್ ಪಕ್ಷ ಯಾವ ರೀತಿಯಲ್ಲಿ ಅಂತೇಳಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಕಾಪಾಡಿರುವಂಥದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಇಂಟರ್ನೆಟ್ ತಂದ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಟೆಲಿಫೋನ್ ತಂದಿದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕಾರ್ ತಂದಿದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಟಿ ವಿ ತಂದಿದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ಯಾಟಲೈಟ್ ಬಿಟ್ಟಿದ್ದ ಕಾಂಗ್ರೆಸ್ ಪಕ್ಷ ಬ್ರಿಟಿಷರು ಹದಿನಾರು ಸಾವಿರ ರೈಲ್ವೆ ಲೈನ್ ಹದಿನಾರು ಸಾವಿರ ಕಿಲೋಮೀಟರ್ ರೈಲ್ವೆ ಬಿಟ್ಟರೆ ಅದನ್ನು ನಲವತ್ತು ಸಾವಿರ ಕಿಲೋಮೀಟರ್ಗೆ ಏರಿಸಿಕೊಂಡು ಹೋಗಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕಾರ್ ತೊಗೊಂಡು ಬಂದಿದ್ರು ಕಾಂಗ್ರೆಸ್ ಪಕ್ಷ ನಾವೆಲ್ಲರೂ ಓಡಾಡಬೇಕು ಚೆನ್ನಾಗಿರಬೇಕು ಅಂತ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಟಾಟಾ ಕಂಪನಿ ಕಾಣ್ಕಂಡ್ ಏರ್ಲೈನ್ಸ್ ಅಂತ ಫ್ಲೈಟಿಗೆ ಫ್ಲೈಟ್ ಗಳು ಇಟ್ಕೊಂಡಿತ್ತು ಗೌರ್ಮೆಂಟ್ ಹತ್ರ ಇರಲಿಲ್ಲ ಏರ್ಲೈನ್ಸ್ ಅಲ್ಲಿ ಒಂದು ಫ್ಲೈಟ್ ಬಿದ್ದೋಗಿ ಅವಾಗ ಎಷ್ಟೋ ಜನ ನೂರ ಐನೂರು ಜನ ಎಷ್ಟೋ ಸತ್ತೋಗ್ತಾರೆ ಆವಾಗ ಟಾಟಾವ್ರು ಏನಂತಾರೆ ಅಂದರೆ ನಮ್ಮ ಫ್ಲೈಟಲ್ಲಿ ಇಂತಿಷ್ಟು ಜನ ಬಿದ್ದು ಸತ್ತೋಗ್ಬಿಟ್ರಲ್ಲ ಪಾಪ ಬೇಡ ನಾವು ನಮ್ಮ ಇದರಿಂದ ಪ್ರಾಣಗಳು ನಮ್ಮ ದೇಶದ ಜನ ನಾವು ಕಲ್ಕೊಳ್ಳೋಕ್ಕಾಗಲ್ಲ ಅಂತ ಅವರು ಆ ರೀತಿಯಲ್ಲಿ ಅವರು ಏರ್ಲೈನ್ಸ್ನ ಕ್ಲೋಸ್ ಮಾಡಕ್ಕೆ ಹೋಗ್ತಾರೆ ಆವತ್ತು ನಮ್ಮ ಜನ ಫ್ಲೈಟ್ಗಳಲ್ಲಿ ಇಂಟರ್ನ್ಯಾಷ್ನಲ್ ಓಡಾಡಿಯಲ್ಲಿ ಅಭ್ಯಾಸ ಆಗಿದ್ದಾರೆ ಹೆಂಗಪ್ಪ ನಾವು ಇದು ಮಾಡೋದು ಅಂತ ಆವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆ ಏರ್ಲೈನ್ಸನ್ನು ಕಾಣ್ಕಾಡ್ ಏರ್ಲೈನ್ಸನ್ನು ತಗೊಂಡು ಏರ್ ಇಂಡಿಯಾ ಅಂತ ಇಂಡಿಯನ್ ಏರ್ಲೈನ್ಸ್ ಅಂತ ಗೌರ್ಮೆಂಟು ನಡ್ಸ್ಕೊಂಡ್ಬಂತು ಕರೆಕ್ಟಾಗಿ ಎಲ್ಲರಿಗೂ ಗೊತ್ತಿದೆಯಲ್ಲ ಇಂಡಿಯನ್ ಏರ್ಲೈನ್ಸ್ ನಡ್ಸ್ಕೊಂಬಂತ ಆಮೇಲೆ ಏನಾಯಿತು ಏರ್ ಇಂಡಿಯಾ ತೊಂದರೆ ಇಂಡಿಯನ್ ಏರ್ಲೈನ್ಸ್ ಏರ್ ಇಂಡಿಯಾ ಇಂಡಿಯನ್ ಏರ್ಲೈನ್ಸ್ ಕಮ್ಮಿ ರೇಟು ಏರ್ ಇಂಡಿಯಾ ಒಂದು ಸ್ವಲ್ಪ ಕಾಸ್ಟ್ಲಿ ಇಂಟರ್ನ್ಯಾಷನಲ್ ದೊಡ್ಡ ದೊಡ್ಡ ಫ್ಲೈಟ್ಗಳು ಹೋಗೋದು ಬರೋದು ಇವಾಗ ಏನು ಮಾಡೋದು ಅದನ್ನು ಇದ್ರಿಗೆ ವಾಪಸ್ಸು ಟಾಟಾ ಕಂಪ್ನಿಗೆ ಕೊಟ್ಟು ಇವಾಗ ಸರ್ಕಾರಿ ಸಂಸ್ಥೆ ಆದರೆ ಅದರಲ್ಲಿ ರಿಸರ್ವೇಷನ್ ಇರುತ್ತೆ ರಿಸರ್ವೇಷನ್ ಕೊಡಬೇಕು ಪ್ರೈವೇಟಿಸಮ್ ಕೊಟ್ಬಿಟ್ರೆ ಮೆರಿಟ್ ಮೇಲೆ ಆಗ್ತದೆ ಮೆರಿಟ್ ಹೋಗ್ತದೆ ಇವತ್ತು ಏನು ಮಾಡ್ತಾಯಿದ್ದಾರೆ ಎಲ್ಲ ರಿಸರ್ವೇಷನ್ಸು ಇರ್ಬೋದು ಓ ಬಿ ಸಿ ಬ್ಯಾಕ್ವರ್ಡ್ಸ್ ಅಂತ ಹೇಳ್ಕೊಂಡು ಎಸ್ ಸಿ ಎಸ್ ಟಿ ಎಲ್ಲ ಮ ಇದನ್ನು ರಿಸರ್ವೇಷನ್ ತೆಗಿತಾ ಇಲ್ಲ ಅವರು ರಿಸರ್ವೇಷನ್ನ ಸಾಯಿಸ್ತಾ ಇದ್ದಾರೆ ಸೈಲೆಂಟಾಗಿ ಸ್ಲೋಪಾಯ್ಸ್ ಅಂದ್ಕೊಟ್ಬಿಟ್ಟು ಇನ್ನು ಒಂದೊಂದು ಒಂದೊಂದೊಂದೊಂದೊಂದು ಹಂಗೇ ಮಾಡಿಕೊಂಡು ನಮ್ಮೆಲ್ಲರಿಗೂ ತೊಂದರೆ ಮಾಡ್ಕೊಂಡು ಇದನ್ನೆಲ್ಲ ಎಲ್ಲರಿಗೂ ತೊಂದರೆ ಆಗಬಿಡ್ತೀವಿ ಆದ್ದರಿಂದ ಬಿ ಜೆ ಪಿ ಪಕ್ಷನ ಹೆಸರು ಹೇಳೋದು ಬೇಡ ಇನ್ನೊಂದು ಪಕ್ಷದ ಹೆಸರು ಹೇಳೋದು ಬೇಡ ನಾವು ಅವರು ಅಲಯನ್ಸ್ ಮಾಡಿಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡಿಕೊಂಡಿದ್ರೆ ಮತ್ತು ಈ ದೇಶಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ ರಾಜ್ಯಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ ಅವರು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡೋಣ ಅವ್ರ ಫ್ಯಾಮ್ಲಿ ಬದುಕೊಳ್ಳಿ ಹೋಗಲಿ ಅದಕ್ಕೆ ತಕರಲಿಲ್ಲ ಯಾರು ಅಂತ ಹೇಳಿ ಏನಿಲ್ಲ ನಾನು ನೀವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಮನೆ ಮನೆಗೆ ಹೋಗಿ ನಮ್ಗೆ ಏನು ಐದು ಗ್ಯಾರಂಟಿಗೆ ಕೊಟ್ಟಿದ್ವಿ ಇವಾಗ ಏನು ಐದು ಗ್ಯಾರಂಟಿ ಕೊಡ್ತಾ ಇದ್ದೀವಿ ನಾವು ಇದರಲ್ಲ ಮನೆಗೆ ತೋರಿಸ್ತೀವಿ ನಾವೇನು ಗ್ಯಾರಂಟಿಗಳು ಹೇಳಿಬಿಟ್ಟು ನಾವೇನು ಮಾಡದೇ ಇದ್ದಿದ್ರೆ ಇವತ್ತು ಮನೆಗಳ ಹೋಗಿ ಕೇಳೋಕ್ಕಾಗ್ತಾ ಆಗ್ತಾ ಇರಲಿಲ್ಲ ಏನಪ್ಪ ಅವ್ರು ಕೇಳಿದ್ರೆ ಕೊಟ್ಟರೆ ನೀವು ಅಂತ ಇವತ್ತು ನಾವೇನು ಹೇಳ್ತೀವಿ ನಮ್ಗೆ ಯಾರ್ಟ್ಗಳಿಗೆ ಕೊಟ್ಟಿದ್ದೀವಿ ನಾವು ಅದನ್ನು ಇಂಪ್ಲಿಮೆಂಟು ಮಾಡ್ಬಿಟ್ಟಿದ್ದೀವಿ ಮನೆಗಳಿಗೂ ತಲುಪಿಸ್ಬಿಟ್ಟಿದ್ದೀವಿ ಎಲ್ಜಿಬಲ್ ಇರೋರಿಗೆಲ್ಲರಿಗೂ ಕೊಟ್ಟಿದ್ದೀವಿ ಇವಾಗ ಇದರಲ್ಲಿ ಬಸ್ಸಲ್ಲಿ ಮಹಿಳೆಯರು ಹೋಗೋದಕ್ಕೆ ಏನಾದರೂ ಏಜ್ ಇದೆಯಾ ಇಲ್ಲ ಶ್ರೀಮಂತರು ಬಡವರು ಇದೆಯಾ ಏನಾದರೂ ಇದೆಯಾ ಯಾರನ್ನ ಹತ್ರ ಯಾರನ್ನ ಹೋಗ್ರಿ ಎಲ್ಲರೂ ಹೋಗ್ರಿ ಮನೆಯಲ್ಲಿ ಎಲ್ಲ ಮನೆಯಲ್ಲಿ ಹೆಣ್ಮಕ್ಳಿಗೆ ಎರಡು ಎರಡು ಸಾವಿರ ರೂಪಾಯಿ ಬರ್ತಾಯಿದ್ದಾರೆ ಅಕ್ಕಿ ಕೊಡ್ತಾ ಇದ್ದಾರೆ ಯಾರ್ಯಾರು ಎಲ್ಜಿಬಲ್ ಅವರಿಗೆಲ್ಲ ಅಕ್ಕಿ ಬಂದು ಕಾಸು ಕೊಡ್ತಾ ಇದ್ದಾರೆ ಆಮೇಲೆ ಹುಡುಗರಿಗೆ ಯುವ ನಿಧಿ ಅಂತ ಸಾವಿರದ ಐನೂರು ರೂಪಾಯಿ ಮೂರು ಸಾವಿರ ರೂಪಾಯಿವರೆಗೂ ಯುವ ಕೊಡ್ತಾ ಇದ್ದಾರೆ ಎಲ್ಲವನ್ನು ಮಾಡ್ಕೊಂಡು ಬಂದಿದೆ ಮುಂದಕ್ಕೂ ಇದನ್ನು ಮಾಡ್ಕೊಂಡು ಬರ್ತೀವಿ ದಯವಿಟ್ಟು ನೀವೆಲ್ಲರೂ ಆಯಾ ವಾರ್ಡ್ಗಳಲ್ಲಿ ಅವರವರು ಆ ಏರಿಯಾದಲ್ಲಿ ಆ ಹೋಗಿ ಅವರಿಗೆ ಮನವರಿಕೆ ಮಾಡ್ಬೇಕು ನೀವು ನಮ್ಮ ಕಾರ್ಯಕ್ರಮ ನಿಮ್ಗೆ ಮಾಡಿದ್ದೀವಿ ಇದೆಲ್ಲ ತಲ್ಪಿಸಿದ್ದೀವಿ ಅಂತ ಮನವರಿಕೆಯನ್ನು ಮಾಡಿ ವೋಟ್ ಹಾಕ್ಸೋ ಒಂಥ ಕೆಲಸವನ್ನು ಮಾಡಬೇಕು ಇವತ್ತು ನಮಗೇನು ಕೆಲಸ ಇಲ್ಲ ಅಂತ ಹೇಳಿಲ್ಲ ನಿಮಗೇನು ಕೆಲಸ ಇಲ್ಲ ಅಂತ ಹೇಳಿ ನಿಮ್ದೇ ಅಂತ ಒಂದು ವ್ಯವಹಾರ ಏನು ಇಟ್ಕೊಂಡಿರ್ತಾರೆ ನಮ್ಮದೊಂದು ಒಂದು ಬಿಸ್ನೆಸ್ ಒಂದು ವ್ಯವಹಾರ ಇಟ್ಕೊಂಡು ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಬಂದಿದ್ದೇನೆ ಜನಗಳಿಗೆ ಏನಾದ್ರೂ ಸರ್ವಿಸ್ ಮಾಡೋಣ ಅಂತ ರೋಡ್ ಹಾಕ್ಸೋಣ ಮೋರಿ ಹಾಕ್ಸೋಣ ಕರೆಂಟ್ ಹಾಕ್ಸೋಣ ಇಂಥ ಏನಾದ್ರೂ ಕೆಲಸಗಳು ಮಾಡಲು ಲೋನ್ಗಳು ಬೇಕಾದ್ರೆ ಲೋನ್ಗಳು ಮಾಡಿಸ್ಕೊಂಡ್ ಸಿಮ್ಯಾ ಸು ಬಂದ್ರೆ ಸೀಮ್ಯಾ ಸುಡ್ಸ್ಕೊಳ್ಬೇಕು ಇಂಥ ವಿಚಾರಗಳನ್ನ ನಾವು ಮಾಡಿರೋದು ಇಂಥದ್ದು ಮಾಡಿರೋದ್ರಿಂದ ಏನು ಬೇಕಂದ್ರೆ ನಾವೇನಕ್ಕೆ ಕೇಳಬೇಕು ನಾವೇನು ಹೋಗ್ ಹೋಗ್ಬೇಕು ಅನ್ನೋದು ಕೆಲವ್ರಿಗೆ ಇರ್ತದೆ ಮನಸ್ಸಲ್ಲಿ ನಾವೇನಕ್ಕೆ ಹೋಗ್ಬೇಕು ನಮಗೋಸ್ಕರ ನಾವು ಹೋಗ್ತಾ ಇಲ್ಲ ಈ ಪುಗ್ಲಿ ಜನಾನ ಕಾಪಾಡೋಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ ನಾವು ಪಬ್ಲಿಕ್ ಬೆಳಗ್ಗೆ ಆರು ಗಂಟೆ ಆದ್ರೆ ಮನೆ ಹತ್ರ ಜನ ಮಾತಾಡ್ಬೋದು ಒಂಬತ್ತು ಗಂಟೆವ್ರಿಗೆ ಸ್ನಾನ ಮಾಡಿ ಸ್ನಾನ ಮಾಡಿಕೊಂಡು ನಾವು ಬಂದಿದ ತಕ್ಷಣ ಜನ ಹೌದು ಎಲ್ಲಿ ಬರ್ಬೇಕು ಬೇರೆ ನಾವೇನು ಇದೇ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಬಿಸ್ನೆಸ್ ನಮ್ಮ ಎಲ್ಲ ಬಿಟ್ಬಿಟ್ಟಿದೀವಲ್ಲ ಇದೇ ಕೆಲಸ ಏನಕ್ಕೆ ಮಾಡ್ತಾ ಇದ್ದೀವಿ ಎಲ್ಲ ಜನರಿಗೋಸ್ಕರ ಮಾಡ್ತಾ ಇದ್ದೀವಿ ಅದರಿಂದ ನೀವು ನಮ್ಮ ಜೊತೆ ಕೈ ಜೋಡಿಸಿ ಅದನ್ನು ಮಾಡಿ ನೀವು ನಾವು ಕೆಲಸವನ್ನು ಮಾಡಿ ಇವತ್ತು ನಮ್ಮ ಕೆ ವಿ ಗೌತಮ್ ಅವರನ್ನು ಅತಿ ಹೆಚ್ಚು ಮತಗಳಿಂದ ನಮಗೆ ನೀವು ಓಟ್ ಹಾಕ್ಸಿ ಗೆಲ್ಸ್ಬೇಕು ಅನ್ನೋದು ಇದು ಕೆ ವಿ ಗೌತಮ್ ಅವ್ರು ಗೆಲುವಲ್ಲ ನಮ್ಮ ನಜೀರ ನನ್ ಗೆಲುವಲ್ಲ ನನ್ನ ಗೆಲುವಲ್ಲ ಬ್ಲಾಕ್ ಅಧ್ಯಕ್ಷ ಗೆಲುವಲ್ಲ ನಾ ಅನಿಲನದಲ್ಲ ರಾಜಪ್ಪ ಅಲ್ಲ ನಿಮ್ದೆಲ್ಲ ಕೌನ್ಸಿಲರ್ ಸೂರ್ಯನಂದಲ್ಲ ಯಾರ್ದೆಲ್ಲ ಗೆಲುವಿದ್ದು ಈ ಗೆಲುವೆಲ್ಲ ಬಂದ್ಬಿಟ್ಟು ನಿಮ್ಮೆಲ್ಲರ ಗೆಲುವು ನಮ್ಮ ಕೋಲಾರ ತಾಲೂಕಿನ ಜನರಿಗೆ ಗೆಲುವು ಕೋಲಾರ ಜನಗಳ ಗೆಲುವು ಈ ಗೆಲುವನ್ನು ಮಾಡಿ ನಮಗೆ ಇವೇನು ಶಕ್ತಿ ಕೊಟ್ಟಿದ್ದೀರಾ ಇವತ್ತು ನನಗೆ ಒಂದು ಇವ್ ನಜೀರ ಅವ್ರ ಎಲ್ ಸಿ ಅವ್ರ ಜೊತೆಗೆ ನಾನು ಅನಿಲನ ಇದ್ದು ಒಂದು ಶಕ್ತಿ ಇವಾಗ ನಮ್ಮ ಜೊತೆಗೆ ಇವತ್ತು ನೀವು ಗೌತಮವನ್ನವರು ಕೊಟ್ಟರೆ ಇನ್ನೂ ಶಕ್ತಿಯಾಗಿ ನಾವು ಕೆಲಸ ಮಾಡೋದಕ್ಕಿಂತ ಈಸಿ ಕೆಲಸ ಮಾಡ್ಕೊಡೋದು ಆ ಶಕ್ತಿನ ನೀವು ತುಂಬಬೇಕು ಅಂತ ನಾನು ಕೇಳ್ಕೊಳ್ತಾ ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದ